Friends, welcome to my channel. First time channel ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತೊಂದು ರೆಸಿಪಿ ಏನಪ್ಪ ಅಂದರೆ ಇದಕ್ಕೆ ಬೇಳೆ ವಡೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಏನೇನು ತಗೊಂಡಿದ್ದೀನಪ್ಪ ಅಂದರೆ ಇದಕ್ಕೆ ಬೇಳೆ ಮತ್ತು ಅವರೆಕಾಳು, ಇದು ಕಡಲೆಬೇಳೆ, ಸ್ವಲ್ಪ ಅವರೆಕಾಳು ಇತ್ತು ಸಣ್ಣ ಸಣ್ಣದು, ಅದನ್ನು ಹಾಕೊಂಡ್ಬಿಟ್ಟಿದ್ದೀನಿ. ಇದು ಆಲ್ರೆಡಿ ಇದಕ್ಕೆ ಬಿಟ್ಟು ಇದು ಕಡಲೆಬೇಳೆ ನೆನೆಸಿದ್ದೀನಿ, ನೆನೆಸ್ಬಿಟ್ಟು ತಗೊಂಡಿದ್ದೀನಿ. ಒಂಥರ ಚೆನ್ನಾಗಿರುತ್ತೆ ಟೇಸ್ಟು. ಅವರೆಕಾಳು ಸೀಸನಲ್ಲಿ ಈ ಥರ ಅವರೆಕಾಳು ಇದಕ್ಕೆ ಬೇಳೆ ವಡೆ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೆ ನಾನು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಇದು ಕಲ್ಸ್ಕೊಳ್ಳೋಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ. ಇದರಲ್ಲಿ ಇದು ಹಸಿ ಶುಂಠಿ, ಹಸಿ ಮೆಣಸಿನ್ಕಾಯಿ ಇಲ್ಲ ಒಣಮೆಣ್ಸಿನ್ಕಾಯಿನೂ ಹಾಕ್ಕೊಬೋದು, ಜೀರಿಗೆ, ಲವಂಗ, ಉಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸ್ವಲ್ಪ ಪಾಲಕ್ಕಿತ್ತು ಅದು ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ, ಇದಿಷ್ಟನ್ನು ಇದರಲ್ಲಿ ರುಬ್ಕೋಬೇಕು. ಇದಿಷ್ಟು ರುಬ್ಕೊಂಡು ಅದಕ್ಕೆ ಈ ಕಾಳನ್ನು ಹಾಕಿ ರುಬ್ಕೋಬೇಕು. ಅಂದರೆ ಗಟ್ಟಿಯಾಗಿ ರುಬ್ಕೋಬೇಕು, ನಾವು ವಡೆ ತಟ್ಟಕ್ಕಾಗಬೇಕು, ಆ ರೀತಿ ಹುರ್ಕೋಬೇಕಾಯ್ತು, ರುಬ್ಕೋಬೇಕಾಗುತ್ತೆ. ರುಬ್ಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ಕಾಯಿ ಹಾಕೋಬೇಕು. ನಾನು ಕಾಯಿ ಮರ್ತ್ಕೊಬಿಟ್ಟಿದ್ದೆ. ಕಾಯಿ ತುರಿದ್ಬಿಟ್ಟು ಕಾಯಿ ಇದಿಷ್ಟು ಹಾಕೊಂಡು ಕಲ್ಸ್ಕೊಂಡು ವಡೆ ಮಾಡೋದು. ಫಸ್ಟ್ಗೆ ಇವಾಗ ಇದನ್ನ ಮಿಕ್ಸಿಗೆ ಹಾಕೊಂಡು ಫಸ್ಟ್ ಇದು ರುಬ್ಕೊಂಡ್ಬಿಡ್ಬೇಕು. ದುಡ್ಡಕ್ಕಾಗ್ಬೇಕು ಇದೆಲ್ಲ, ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ದುಡ್ಡಾಗಬೇಕು. ಆಮೇಲೆ ಕಾಳು ಹಾಕೊಂಡು ರುಬ್ಕೋಬೇಕು. ಬರೀ ರುಬ್ಕೊಬರೋಣ. ನೋಡಿ ಫ್ರೆಂಡ್ಸ್, ಈಗ ಮಿಕ್ಸಿಗೆ ಹಾಕೊಂಡು ಬಂದಿದ್ದೀನಿ. ಎಲ್ಲ ಇದು ಕೊತ್ತಂಬರಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಹಾಕಿದ್ದೀನಿ. ಇದು ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ ಹಂಗೆ ರುಬ್ಬಿಟ್ಟಿದ್ದೀನಿ. ಇದಕ್ಕೆ ಕಾಯಿ ತುರಿ ಹಾಕೋತಾ ಇದ್ದೀನಿ. ಸ್ವಲ್ಪ ಕಾಯಿ ತುರಿ ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ಮಾಮೂಲಿ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಇದು ಕರ್ಬೇವು ಸೊಪ್ಪು ಇದ್ರೂ ಹಾಕೋಬೋದು. ನಾನು ಆಗಲೇ ರುಬ್ಬಕ್ಕೆ ಹಾಕ್ಬಿಟ್ಟೆ. ಇಲ್ಲ ಇದರಲ್ಲೇ ಇದೆ, ನೋಡಿ, ಇಲ್ಲೇ ಇದೆ ಕರ್ಬೇವು ಸೊಪ್ಪು ಹಾಕಿದ್ದೀನಿ. ಕರ್ಬೇವು ಸೊಪ್ಪು ಒಂಥರ ಚೆನ್ನಾಗಿದೆ. ಈಗ ಸಬ್ಬಕ್ಕಿರು ಇದ್ದರೆ ಹಾಕೋಬೋದು, ಸಬ್ಬಕ್ಕಿ ಇರಲಿಲ್ಲ, ಹಾಗಾಗಿ ಇಷ್ಟು ಹಾಕ್ಬಿಟ್ಟು ಇವಾಗ ಇದ್ರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಲ್ರೆಡಿ ಉಪ್ಪು ಹಾಕಿದ್ದೀನಿ, ನೋಡ್ಕೋಬೇಕು. ಮಿಕ್ಸ್ ಮಾಡಿಬಿಟ್ಟು ಅದು ಕರೆಕ್ಟಾಗಿದೆಯಾ ಉಪ್ಪು ಇಲ್ವಾ ಅಂತ ನೋಡಿಕೊಂಡು ಹಾಕೋಬೇಕಾಗುತ್ತೆ. ಒಂಥರ ಚೆನ್ನಾಗಿರುತ್ತೆ ಟೇಸ್ಟು. ಇದು ಪಾಲಕ್ ಸೊಪ್ಪು ಮತ್ತು ಇದಕ್ಕೆ ಬೇಳೆ ಎಲ್ಲ ಹಾಕಿದ್ದೀವಲ್ಲ, ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಬಾಯಿ ಕೆಟ್ಟೋದಾಗ ತಿನ್ನೋಕ್ಕೆ ಗರ್ಗರಿಯಾಗಿ ಚೆನ್ನಾಗಿರುತ್ತೆ. ನನಗೂ ಯಾಕೋ ಒಂಥರ ಬಾಯಿ ಇದಾಗ್ಬಿಟ್ಟಿದೆ, ಅದಕ್ಕೆ ಗರ್ಗರಿಯಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಕೊಳ್ಳೋದು ಅಷ್ಟೇ ನೋಡಿ. ಅದರ ನೀರಿನ ಅಂಶ ಅದರಲ್ಲೇ ಇರುತ್ತಲ್ಲ, ಸಾಕು. ಇದೇ ನೀರು ಹಾಕೋಕೆ ಹೋಗ್ಬಾರ್ದು. ನೋಡಿ, ಇಷ್ಟೇ ಈ ಥರ ರೆಡಿ ಆಯಿತು. ಇದರಲ್ಲಿ ಉಪ್ಪು ಸರಿಯಾಗಿದೆ ನೋಡ್ಕೋಬೇಕು ಒಂದ್ಸಲ. ಉಪ್ಪಿಲ್ಲ ಕಮ್ಮಿ ಇದ್ದರೆ ಉಪ್ಪು ಹಾಕೋಬೇಕು. ಈ ರೀತಿ ಸಣ್ಣ ಸಣ್ಣ ಉಂಡೆ ಕಟ್ಕೊಂಡು ಇಟ್ಕೊಂಡ್ಬಿಟ್ರೆ ಸುಡೋದಕ್ಕೆ ಈಸಿ ಆಗುತ್ತೆ. ಈ ಥರ ಎಷ್ಟು ದಪ್ಪ ದಪ್ಪ ಮಾಡ್ಕೊಬೇಡಿ, ಸಣ್ಣ ಸಣ್ಣನೇ ಇರಲಿ. ನೋಡಿ, ಈ ಥರ ಗರಿಗರಿಯಾಗಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಮಾಮೂಲಿ ವಡೆ ತಿಂತಾ ಇರ್ತೀವಿ. ಇದಕ್ಕೆ ಬೇಳೆ ಇದ್ದಾಗ ಅವರೆಕಾಯಿ ಸೀಸನಲ್ಲಿ ಮಾಡ್ಕೊಳ್ಳಿ. ಆಮೇಲೆ ಪಾಲಕ್ ಬೇರೆ ಹಾಕಿದೀವಲ್ಲ, ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಪಾಲಕ್ ನನಗೆ ತಿನ್ನೋದಿಲ್ವಲ್ಲ, ಈ ಥರ ರುಬ್ಬಿಟ್ಟು ಹಾಕ್ಬಿಟ್ಟಿದೀವಲ್ಲ, ಅದೇನು ಬಾಯಿಗೆ ಸಿಗಲ್ಲ. ನಾವು ಪಾಲಕ್ ಹಾಕಿದೀವಿ ಅಂತಲೇ ಗೊತ್ತಾಗಲ್ಲ, ಆ ಥರ ಆಗ್ಬಿಡುತ್ತೆ. ಅಂದರೆ ಚೆನ್ನಾಗಿರುತ್ತೆ. ಸಬ್ಸಿಗೆ ಸೊಪ್ಪನ್ನ ಹಂಗೆ ಹಾಕ್ಬೋದು, ಆದರೆ ಪಾಲಕ್ ಹಂಗೆ ಹಾಕೋಕ್ಕಾಗಲ್ವಲ್ಲ, ಅದಕ್ಕೆ ನಾನು ರುಬ್ಬಕ್ಕೆ ಹಾಕ್ಬಿಟ್ಟಿದ್ದೀನಿ. ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅದೆಲ್ಲ ಸೇರಿಸಿ ರುಬ್ಬಿಟ್ಟಿದ್ದೀನಿ.
ನಾನು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ನೀವು ಬೇಕಾದ್ರೆ ಇದ್ದರೆ ಜಾಸ್ತಿ ಹಾಕೋಬೋದು, ಇಲ್ಲ ಸ್ವಲ್ಪನೇ ಹಾಕೋಬೋದು, ತೊಂದರೆ ಇಲ್ಲ. ಈ ರೀತಿ ಉಂಡೆ ಮಾಡಿಕೊಂಡು ಇವಾಗ ಇದು ಎಣ್ಣೆಯಲ್ಲಿ ಕರಿಯೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಸ್ಟವ್ ಅಂಟಿಸಿದ್ದೀನಿ, ಎಣ್ಣೆ ಕಾಯಿಲಿ. ಎಣ್ಣೆ ಕಾದ್ಮೇಲೆ ಉಂಡೆನೆಲ್ಲ ತಟ್ಟಿ ತಟ್ಟಿ ಹಾಕೋದಷ್ಟೇ, ಅದೇನು ಜಾಸ್ತಿ ರಿಸ್ಕ್ ಇಲ್ಲ. ಕಾಯಿಲಿ ಎಣ್ಣೆ. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ಈಗ ಏನಿಲ್ಲ, ನೀವು ಬೇಕಾದ್ರೆ ಒಂದೇ ಕೈಯಲ್ಲೇ ಈ ಥರ ತಟ್ಬೋದು, ಇಲ್ಲ ಅಗಲವಾಗಿ ತರ್ತೀನಿ ಅಂದರೂ ತಟ್ಕೋಬೋದು. ನೋಡಿ, ಈ ರೀತಿ ಮಾಡಿ ಮಾಡ್ಬೋದು. ಇದು ಪಾಲಕೆಲ್ಲ ಹಾಕಿದ್ದೀವಲ್ಲ, ಹಂಗಾಗಿ ಸ್ವಲ್ಪ ಗ್ರೀನಿಶ್ ಆಗೇ ಇರುತ್ತೆ ಪಾಲಕು ಆಮೇಲೆ ಕೊತ್ತಂಬರಿ ಸೊಪ್ಪು. ಅದು ಪಾಲಕ್ನ ರುಬ್ಬಕ್ಕೆ ಹಾಕ್ಬಿಟ್ಟಿರೋದ್ರಿಂದ ಗ್ರೀನಿಶ್ ಆಗೇ ಇರುತ್ತೆ. ಇಲ್ಲ ನೀವು ಹಿಂಗೆ ತಟ್ತೀನಿ ಅಂದರೆ ಕೈಯಲ್ಲೂ ತಟ್ಕೋಬೋದು, ಏನು ತೊಂದರೆ ಇಲ್ಲ. ನಾವು ಸುಮ್ಮನೆ ಒಂದು ಕೈಯಲ್ಲೂ ತಟ್ಬೋದು, ಇಲ್ಲ ಈ ಥರ ಎರಡು ಕೈಯಲ್ಲೂ ತಟ್ಬೋದು. ಈ ಥರ ಜಾಸ್ತಿ ತೆಳ್ಳಗೂ ಕಟ್ಬಾರ್ದು, ಜಾಸ್ತಿ ದಪ್ಪನೂ ತಟ್ಟಬಾರ್ದು, ಒಳಗೂ ಬೇಯಬೇಕಲ್ವ, ಹಂಗೆ ನೋಡಿಕೊಂಡು ಒಂದು ಲೆವೆಲ್ಗೆ ತಟ್ಟಿ ಮಧ್ಯದಲ್ಲಿ ಸ್ವಲ್ಪ ಇದು ಮಾಡಿ ಹಾಗಾಗಿ ಈ ಥರ ಹಾಗೆ ಒಳಗೆಲ್ಲ ಬೇಯಬೇಕಲ್ಲ, ಅದಕ್ಕೆ. ಈ ಥರ ತಟ್ಟಿ ತಟ್ಟಿ ಹಾಕಿ ಚೆನ್ನಾಗಿ. ನನಗೂ ಯಾಕೆ ಹುಷಾರಿಲ್ಲ, ಬಾಯೆಲ್ಲ ಒಂಥರ ಆಗ್ಬಿಟ್ಟಿದೆ, ಹಾಗಾಗಿ ತಿನ್ನಬೇಕು ಅನ್ಸ್ಬಿಟ್ಟಿತ್ತು, ಅದಕ್ಕೆ ಗರ್ಗರಿಯಾಗಿ ಮಾಡ್ತಾಯಿದ್ದೀನಿ. ಈ ಥರ ಕಾಯಿಲಿ. ಸ್ವಲ್ಪ ಕಾಯಬೇಕು, ಕಾಯಿಲಿ ಅದು ಗ್ರೀನಿಶ್ ಆಗಿ ಕಾಣಿಸುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ರೆಡಿಯಾಗಿದೆ. ಇದು ಸ್ವಲ್ಪ ಗ್ರೀನಿಶ್ ಆಗೇ ಇದೆ, ಯಾಕೆಂದರೆ ಇದಕ್ಕೆ ಪಾಲಕ್ ಹಾಕಿರೋದ್ರಿಂದ ಸ್ವಲ್ಪ ಕಲರ್ ಬಂದಿಲ್ಲ, ಗ್ರೀನಿಶ್ ಆಗಿ ಕಾಣಿಸ್ತಾ ಇದೆ. ನೋಡಿ, ಈ ರೀತಿ ರೆಡಿಯಾಗಿದೆ.